ಗುರುಪಾಲ್ ಸವದಿ ಕಾಕಾ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಬಸಪ್ಪ ಕಾಕ ಮಗ್ದುಮ್ ಅವರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಬಸಪ್ಪ ಕಾಕ ಗಣಿ ಅವರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಅಶೋಕನ ಮಗ್ದುಮ್ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.
ಒಂದೇ ಒಂದೇ ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಹಾಗೂ ತಾಯ್ನಾಡು ಎಲ್ಲಕ್ಕಿಂತಲೂ ಮಿಗಿಲು, ಸ್ವರ್ಗಕ್ಕಿಂತಲೂ ಮಿಗಿಲು ಅನ್ನುವಂತ ಮಾತನ್ನ ಶ್ರೀರಾಮಚಂದ್ರನ ತಮ್ಮನಾದಂತ ಲಕ್ಷ್ಮಣನಿಗೆ ಶ್ರೀರಾಮಚಂದ್ರ ಬೋಧಿಸಿದಂತ ಈ ವ್ಯಾಖ್ಯ ಯಾವಾಗಂದ್ರೆ, ಒಂದು ರಾವಣನ ಸೋಲಿಸಿ ಮರಳಿ ತಮ್ಮ ರಾಜ್ಯಕ್ಕೆ ಮರಳುವಾಗ ಲಕ್ಷ್ಮಣ ಹೇಳಿದಂತೆ, ಅಣ್ಣ, ಈ ರಾವಣನ ರಾಜ್ಯ ಎಲ್ಲವೂ ಸ್ವರ್ಣಮಯವಾಗಿದೆ, ಏಕೆ ನಾವು ಇಲ್ಲೇ ನಮ್ಮ ರಾಜ್ಯಭಾರವನ್ನು ಮಾಡಬಾರ್ದು ಅಂತ ಒಂದು ಮಾತು ಮಾತಾಡ್ತಾನೆ ಲಕ್ಷ್ಮಣ. ಅವಾಗ ಶ್ರೀರಾಮಚಂದ್ರ ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯೇಸು, ತಾಯಿ ಹಾಗೂ ತಾಯ್ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು, ಅದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆಯೇ ಇವತ್ತು ದೇಶ ನಮಗೆ ತಾಯಿ ಭಾರತಾಂಬೆ, ಆದರೆ ಹುಟ್ಟಿದ ಊರು ಹಾಗೂ ತಾಯಿ ಅನ್ನೋದು ಬಹಳ ದೊಡ್ಡದಿದೆ. ಹಾಗಾಗಿ ಸತತ ಕಾಲ ಇವತ್ತು ಸುದೀರ್ಘವಾದಂಥ ಸಮಯ 24 ವರ್ಷ ಒಂದು ಜೀವಾವಧಿಯಲ್ಲಿ ಒಂದು ಭಾಗ, ಮೂರು ಭಾಗ ಮಾಡಿದ್ರೆ ಅದರಲ್ಲಿ ಒಂದು ಭಾಗವನ್ನ ಈ ಭಾರತ ಮಾತೆಗೆ ಅರ್ಪಣೆಯನ್ನ ಮಾಡಿದಂತ ಸಿದ್ದರಾಯ ಸವದಿ ಅವರಿಗೆ ಇವತ್ತು ಕಟಗೇರಿ ಗ್ರಾಮದಿಂದ ಇವತ್ತು ಎಲ್ಲ ಮಾಜಿ ಸೈನಿಕರ ಪರವಾಗಿ ಹಾಗೂ ಹಾಲಿ ಸೈನಿಕರ ಪರವಾಗಿ ಇಲ್ಲಿ ಬಂದಂತ ಎಲ್ಲ ಜನರು ಇವತ್ತು ಚಪ್ಪಾಳೆಯಿಂದ ಅವ್ರನ್ನ ಹೃತ್ಪೂರ್ವವಾಗಿ ಸ್ವಾಗತಿಸಬೇಕಂತ ಕೇಳ್ಕೊಳ್ತೀನಿ.
ಕಾಯಿ ಇಲ್ಲ ಗುಡಿ ಕಾಯಿ ಅಂದ್ರೆ ಗಡಿ ಅಂದ್ರೆ ದೇಶ. ದೇಶವನ್ನು ರಕ್ಷಣೆ ಮಾಡು, ಇಲ್ಲವನ್ನ ಧರ್ಮವನ್ನು ರಕ್ಷಣೆ ಮಾಡು. ಗುಡಿ ಅಂದ್ರೆ ಸುಮ್ಮನೆ ಅಲ್ಲ, ಧರ್ಮ. ಗುಡಿಯಲ್ಲಿರುವುದೇ ಧರ್ಮ, ಗುಡಿಯಿಂದ ಬರುವುದೇ ಧರ್ಮ. ಗಡಿ ಅಂದರೆ ದೇಶ ಸೇವೆ. ಸಿದ್ದೇಶ್ವರಪ್ಪ ಮಾತಾಡ್ತಾರೆ ಯಾವಾಗಲೂ, ದಡಿ ಗಡಿ ಗುಡಿ. ಯಾವ ಊರಲ್ಲಿ ಯಾವ ದೇಶದಲ್ಲಿ ಗಡಿ ದಡಿ ಗುಡಿ ಗಟ್ಟಿಯಾಗಿದೆಯೋ ಆ ದೇಶ ಬಹಳ ಅಚ್ಚುಕಟ್ಟ ಸುಂದರವಾದ ದೇಶ ಹೊರಹೊಮ್ಮಲು ಇದೇನು ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ.
ರಕ್ಷಣೆ ಮಾತ್ರ ಆಗಿತ್ತು. ಪಾಕಿಸ್ತಾನ ಕಾಲ್ ಕೆದರ ನಮ್ಮ ಮೇಲಿನ ಜಗಳಕ್ಕೆ ಬಂದಿತ್ತು. ಅವಾಗ ಸುಮಾರು 3,000ರಿಂದ 4,000 ಸೈನಿಕರನ್ನು ನಾವು ಕಳ್ಕೊಂಡೆವು. ತದನಂತರ ಚೈನಾವು ಸಹ 1962ರಲ್ಲಿ ಕಾಲ್ ಕೆರೆದು ನಮ್ಮ ಕಡೆ ಜಗಳಕ್ಕೆ ಬಂದಿತ್ತು. ಅವಾಗ ಸುಮಾರು 1368 ಸೈನಿಕರನ್ನ ನಾವು ಕಳ್ಕೊಂಡಿದ್ದೆವು. ತದನಂತರ 1965ರಲ್ಲಿ ಮತ್ತೆ ಪಾಕಿಸ್ತಾನ ಕಾಲ್ ಕೆದರು ಜಗಳಕ್ಕೆ ಬಂದಿತ್ತು. ಅವಾಗೂ ಸಹ ನಾವು ಸುಮಾರು 3,000ರಿಂದ 4,000 ಸೈನಿಕರನ್ನು ಕಳೆದುಕೊಂಡಿದ್ದೆವು. ಇನ್ನು ವಿಶೇಷ ಅಂದ್ರೆ 1971ರಲ್ಲಿ ಬಾಂಗ್ಲಾದೇಶವನ್ನ ಇದೊಂದು ರಣನೀತಿಯಾಗಿತ್ತು. ಬೇರೆ ಪಾಕಿಸ್ತಾನದಿಂದ ಬೇರ್ಪಡಿಸಿ ಬೇರೆ ದೇಶವನ್ನಾಗಿ ಮಾಡಬೇಕಾಗಿತ್ತು. ಅವಾಗ ನಮ್ಮ ಸೇನೆ ಅವಾಗೂ 2,500ರಿಂದ 3,000 ಸೈನಿಕರನ್ನು ಕಳೆದುಕೊಂಡಿತು. ಆದ್ರೆ ಇಲ್ಲಿ ವಿಶೇಷ ಅಂದ್ರೆ ಪಾಕಿಸ್ತಾನದ 93,000 ಸೈನ್ಯವನ್ನ ಶರಣ ಮಾಡ್ಕೊಂಡಿವಿ, ಅಂದ್ರೆ ಶರಣಾಗತಿ ಕೊಟ್ಟಿವಿ, ಅವರಿಗೆ ಜೀವ ಭಿಕ್ಷೆಯನ್ನು ಕೊಟ್ಟಿವಿ. ಅವರು ನಮ್ಮ ಸೈನಿಕರ ಮುಂದೆ ಶರಣಾದರು. ಇದೊಂದು ವಿಶೇಷವಾಗಿತ್ತು. ಇನ್ನ ಮುಂದಿನ ಯುದ್ಧ 1993ರಲ್ಲಿ ಕಾರ್ಗಿಲ್ ಯುದ್ಧ ಆಗಿತ್ತು. ಅವಾಗ ಸುಮಾರು 527ಕ್ಕಿಂತ ಹೆಚ್ಚು ಸೈನಿಕರನ್ನ ನಾವು ಕಳ್ಕೊಂಡಿವಿ. ಇದಲ್ಲದೆ ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ಆಗಿತ್ತು. ಅವಾಗ ಕೇವಲ 5, ಇದು ವಿಶೇಷ.
ಆಫ್ ವಾಟರ್, ನೀರಿನ ಮೇಲೆ ಗುಳಿದ್ದಂಗ ಸೈನಿಕರ ಜೀವನ ಅಂದ್ರ ಇದು ಏನಪ್ಪಾ ಅಂದ್ರ ಹೂವಿನ ಹಾಸಿಗೆ ಅಲ್ಲ. It is not a bed of roses. ಒಂದು ಕಠಿಣ ಪರಿಶ್ರಮ ಮಾಡಬೇಕಾಗ್ತದ. ಮತ್ತು ಸೈನಿಕ ಸೇವೆ ಯಾರು ಮಾಡ್ತಾರಪ್ಪ ಅಂದ್ರ ಯಾರು ಹುಲಿಯ ಹಾಲು ಕುಡಿರ್ತಾರಲ್ಲ ಅವರ ಮಾತ್ರ ಸೈನಿಕ ಸೇವೆ ಮಾಡ್ಬೋದು. ಆ ಕಾಂಜಿ ಪಿಂಜಿ ಹೋಗಿ ಸೈನಿಕ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಂಧುಗಳೇ, ಅದಕ್ಕೆ ಹೇಳ್ತಾರೆ ನಮ್ಮ ಮಾಜಿ ಪ್ರಧಾನಿ ಜವಾಹರ್ಲಾಲ್ ನಮ್ಮ ಲಾಲ್ ಶಾಸ್ತ್ರಿ ಹೇಳ್ತಾರೆ, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾರೆ. ಜೈ ಕಿಸಾನ್, ಜೈ ಕಿಸಾನ್ ಅಂದ್ರೆ ಬೆವರು ಸುರಿಸ್ತಾನೆ, ದೇಶಕ್ಕೆ ಅನ್ನ ನೀಡ್ತಾನೆ. ಆದ್ರೆ ನಮ್ಮ ಸೈನಿಕ ರಕ್ತ ಸುರಿಸ್ತಾನೆ, ದೇಶ ಕಾಪಾಡ್ತಾನೆ. ಅದಕ್ಕೆ ಜೈ ಜವಾನ್ ಜೈ ಕಿಸಾನ್. ಬಂಧುಗಳೇ, ನೀವು ಅನ್ಬೋದು ದೇಶ ಸೇವೆ ಅಂದ್ರೆ ಏನಪ್ಪಾ ಅಂದ್ರ ಈಶ ಸೇವೆ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ದೇಶ ಸೇವೆ ಅಂದ್ರ ಈಶ ಸೇವೆ ಅಂತ. ಬಂಧುಗಳೇ, ಇದೊಂದು ಈಶ್ವರನ ಸೇವೆ, ಇದು ನೌಕರಿ ಅಲ್ಲ, ಇದೊಂದು ತಪಸ್ಸು, ಒಂದು ವಿಶ್ವಾಸ, ಒಂದು ದೇಶಭಕ್ತಿಯಿಂದ ನೌಕರಿ. ನಮ್ಮ ಜನ ಮನುಷ್ಯ ಹೇಳ್ತಾರೆ, ಏ ಕೊಯ್ ನೌಕರಿ ಜರಿಯಾ ನಹೀ ಹೈ. ಅದಕ್ಕೆ ಬಂಧುಗಳೇ, ಸೈನಿಕ ಪತ್ತೊಂದು ಹೇಳ್ತಾರೆ ಅಂದ್ರ ಯೋಗ ಮತ್ತು ಯೋಧ ಅಂತ ಹೇಳ್ತಾರೆ.
ಜ್ಞಾನಯೋಗಿ ಗುರುದೇವರನ್ನ ಎಲ್ಲ ಋಣ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ, ನಮ್ಮ ಕಟಿಗೇರಿ ಗ್ರಾಮದ ಸುರೇಶ್ ಸವದಿಯವರು ದೀರ್ಘಕಾಲದವರೆಗೆ ಅವರು ಭಾರತ ಮಾತೆಯ ಸೇವೆಯನ್ನ ಅತ್ಯಂತ ಪ್ರಾಮಾಣಿಕವಾಗಿ ಸೇವೆಗೈದು ನಿವೃತ್ತಿಯನ್ನು ಹೊಂದಿ ಇಂದು ಕಟಿಗೇರಿ ಗ್ರಾಮಕ್ಕೆ ಬಂದಿದ್ದಾರೆ. ಅವರ ಒಂದು ನಿವೃತ್ತಿ ಸೇವೆಯನ್ನು ಸ್ವಾಗತಿಸುವಂತಹ ಒಂದು ಪವಿತ್ರ ಕಾರ್ಯಕ್ರಮ ಇದು. ಇಂತಹ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಅಲಂಕರಿಸಿರುವಂತಹ ಮಕ್ಕಳಿದ್ದರು. ಆದ್ರ ತಾಯಿ ಕನಸು ಕಟ್ಕೊಂಡಿದ್ಲು. ಎಲ್ಲ ತಾಯಂದಿರು ನನ್ನ ಮಗ ಡಾಕ್ಟರ್ ಆಗಲಿ, ಎಂಜಿನಿಯರ್ ಆಗಲಿ, PSI ಆಗಲಿ, DC ಆಗಲಿ, AC ಆಗಲಿ ಅಂತ ಕನಸು ಕಟ್ಟಿಕೊಂಡಾರ. ನನ್ನ ಕನಸು ಹೇಗದ ಅಂತ ಕೇಳಿದ್ರೆ, DC, AC, engineer, doctor ಯಾರು ಬೇಕಾದವ್ರು ಆಗಬಹುದು, ಎಲ್ಲರಂಗ ನನ್ನ ಮಕ್ಕಳು ಆಗಬಾರದು. DC ಆದ ಅಂದ್ರ ಮಗ ಒಂದು ಜಿಲ್ಲಾ ರಕ್ಷಣೆ ಮಾಡ್ತಾನೆ, PSI ಆದ ಅಂದ್ರ ಇಷ್ಟಂತ ಒಂದು ಪರಿಧಿ ಇರ್ತದ, ಅಷ್ಟರೊಳಗನ ಕೇಸ್. ಆ ಸ್ಥಳವನ್ನ ಮೀರಿ ಇನ್ನೊಂದು ಕಡೆಗೆ ಆಗಿತ್ತು ಅಂದ್ರೆ ಇನ್ನೊಂದಕ್ಕೆ ಸಂಬಂಧ ಪಡ್ತದೆ, ಇನ್ನೊಂದು PSIಗೆ ಸಂಬಂಧ ಪಡ್ತದೆ, ಇವ್ರಿಗೆ ಸಂಬಂಧ ಪಡೋದಿಲ್ಲ. ಭಾಳ ಅಂದ್ರೆ ಆ ಕ್ಷೇತ್ರವನ್ನಷ್ಟೇ ಸಂರಕ್ಷಣೆ ಮಾಡಬಹುದು. ಒಬ್ಬ ಡಾಕ್ಟರ್ ಆಗಿದ್ದ ಅಂದ್ರೆ ಅಥಣಿಯೊಳಗ, ಅಥಣಿ ತಾಲೂಕಿನೊಳಗ ಎಷ್ಟು ರೋಗಿಗಳದಾರ ಅವರನ್ನ ಆರೋಗ್ಯಪೂರ್ಣವನ್ನಾಗಿ ಮಾಡಬಹುದು. ಅದಕ್ಕೆ ಆ ತಾಯಿ ಕನಸು ಹಂಚಿಕೊಂತಾಳ ಸುತ್ತಮುತ್ತ ಇರೋರ ಜೊತೆಗೆ, ನನ್ನ ಮಗ ಹಿಂಗ ಆಗ್ಬೇಕಾಗ್ಯದಲ್ಲ, ನನ್ನ ಮಗ ನಿಮ್ಮ ಮಕ್ಕಳಂಗ ಎಂಜಿನಿಯರ್ ಆಗೋದು ಬೇಡ, ಡಾಕ್ಟರ್ ಆಗೋದು ಬೇಡ, PSI ಆಗೋದು ಬೇಡ, DC ಆಗೋದು ಬೇಡ, AC ಆಗೋದು ಬೇಡ ಅಂತ ಹೇಳುತ್ತಿದ್ದು. ಎನ್ನು ಉಳಿದ ತಾಯಂದಿರಂದ್ರು, ಮತ್ತೆ ನಿನ್ನ ಮಕ್ಕಳು ಏನಾಗ್ಬೇಕಂತ ಇಚ್ಛಾದ ಅಂತ ಕೇಳಿದ್ರು. ಅವಾಗ ಒಂದು ಚಲೋ ಮಾತು ಹೇಳ್ತಾಳ, ಇವ್ರು ಯಾರೂ ಆಗಬಾರದು, ಆದ್ರ ನನ್ನ ಮಕ್ಕಳು ಏನಾಗಬೇಕದ ಅಂತ ಕೇಳಿದ್ರ ಬರೀ ಒಂದು ಜಿಲ್ಲೆಯನ್ನ ಸಂರಕ್ಷಣೆ ಮಾಡೋರಾಗಬಾರದು, ಒಂದು ರಾಜ್ಯವನ್ನ ಸಂರಕ್ಷಣೆ ಮಾಡೋರು ಆಗಬಾರದು. ನನ್ನ ಮಗ ಒಬ್ಬ ವೀರ ಯೋಧ ಅಂದ್ರ ಆದ ಅಂದ್ರ ಇಡೀ ದೇಶವನ್ನೇ ರಕ್ಷಣೆ ಮಾಡ್ತಾನೆ ಅಂತ ತಿಳ್ಕೊಂಡು ಹೇಳಿದ್ರು. ಹಂಗ ನನ್ನ ಮಕ್ಕಳ ವೀರ ಯೋಧರನ್ನಾಗಿ ಮಾಡ್ಬೇಕಂತ ನನಗೆ ಇಚ್ಛಾದ ಅಂತ ಹೇಳ್ಕೊಂಡು ಅಷ್ಟೇ ಅಲ್ಲ, ಬರೀ ಹೇಳಿ ಎಲ್ಲ ಏನು ಕನಸಿತ್ತಲ್ಲ, ಪ್ರತಿನಿತ್ಯ ಮಕ್ಕಳ ಅಂತರಂಗದೊಳಗ ಉತ್ಸಾಹದ ಚಿಲುಮೆಯನ್ನು ಮೂಡಿಸ್ತಿತ್ತು.